ಕ್ವಾಟ್ಲೆ ಗ್ಯಾಂಗ್ ಕ್ವಾಟ್ಲೆ ಗ್ಯಾಂಗ್ ಎಲ್ಲ ನಮಸ್ಕಾರ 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 ನಮಸ್ಕಾರ.
ಸರ್, ಇನ್ನು ಶೂಟಿಂಗ್ ಯಾವಾಗ?
ಇರೋ ಮಾಡವ ಹೇಳ್ತೀನಿ.
ಮಂಜಣ್ಣ, ಸ್ಕ್ರಿಪ್ಟ್ ಏನು?
ಸಾರ್, ಬೇಗ ಮಾಡಿ ಸರ್, ನಂಗೆ ಬೇರೆ ಶೂಟ್ ಐತೆ ಸರ್, ಬೇರೆ ಫಿಲಮ್ಗೆ ಹೋಗ್ಬೇಕು ನಾನು. ಅವ್ರು ಕರೀತವ್ರೆ, ನೀವು ಮಾಡ್ತೀರಂತ ನಾನು ವೆಯ್ಟ್ ಮಾಡ್ತಾನೇ ಇದ್ದೀನಿ.
ಇರೋ ಇರೋ ಏನೋ ಥಿಂಕ್ ಮಾಡ್ತಾವ್ರೆ ಮಂಜಣ್ಣ. ಹಾ, ಹೇಳಿ ಮಂಜಣ್ಣ.
ನೋಡ್ರೋ, ನೀವೇ ಕ್ವಾಟ್ಲೆ ಕೊಟ್ಬಿಟ್ರೆ ಹಂಗೆ? ಶೂಟಿಂಗ್ ಯಾವಾಗ ಅಂತ ನೀನು ಕೇಳ್ತೀಯ, ಸ್ಕ್ರಿಪ್ಟ್ ಏನು ಅಂತ ನೀನು ಕೇಳ್ತೀಯ. ನಾವೇನೇ ಮಾಡಬೇಕಾದ್ರೂ ಸ್ಕ್ರಿಪ್ಟೇ ಮಾಡಲಿ, ಒಂದು ಒಳ್ಳೆ ಕೆಲಸನೇ ಮಾಡಬೇಕಾದ್ರೂ ತ್ರಿಮೂರ್ತಿಗಳು ತಕೋಬೇಕು. ಅಂದರೆ ಆ ಮೂರು ದೇವ್ರ ಹತ್ರ ಹೋಗ್ಬಿಟ್ಟು ನಮ್ಮ ನಮಸ್ಕಾರ ಮಾಡಿಕೊಂಡು ಕೇಳ್ಕೊ ಬಂದರೆ ಆ ದೇವರು ಆಶೀರ್ವಾದ ಮಾಡ್ತಾರೆ, ಕರ್ನಾಟಕದ ಜನತೆನೂ ಕೂಡ ಆಶೀರ್ವಾದ ಮಾಡ್ತಾರೆ.
ಓಕೆ.
ಸರಿ ಅಲ್ವಾ?
ಓ ನಿಜ.
ಹಂಗಾದ್ರೆ ನಡ್ರಿ, ಆ ದೇವ್ರಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಬರೋಣ.
ನಡಿ.
ಸರಿ ಸರ್.
ಬಾರಪ್ಪ. ಕ್ವಾಟ್ಲೆ ಗ್ಯಾಂಗ್ನ ಸದಸ್ಯರುಗಳು ಹೇಳ್ದಂಗೆ ಕಲಾವಿದರುಗಳಿಗೆ ದೇವರಾದ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿ ಆಶೀರ್ವಾದ ಪಡಿಬೇಕು ಅಂತೇಳಿ ನಾವು ಕಂಠೀರವ ಸ್ಟುಡಿಯೋಗೆ ಬಂದ್ವಿ. ಮೊದಲನೇದಾಗಿ ಅಲ್ಲಿ ಬರ್ತಿದ್ದಂಗೆ ಗುಲಾಬಿ ಹೂವು ತಗೊಂಡು ನಾನು, ಮನು ಮತ್ತು ನಮ್ಮ ಜಗ್ಗಿ, ಧೀರಾಜು ಮೂರು ಜನ ಹೊರಟ್ವಿ. ಬರ್ತಿದ್ದಂಗೆ ನಮಗೆ ಎದುರುಗಡೆಯಲ್ಲೇ ಸಿಕ್ಕಿದ್ದು ರಾಜಣ್ಣನವರ ನಗುಮುಖದ ಪ್ರತಿಮೆ. ರಾಜಣ್ಣನವರ ನಗುಮುಖದ ಪ್ರತಿಮೆಗೆ ನಮ್ಮ ಮೂವರು ಕೂಡ ನಮಸ್ಕಾರ ಮಾಡ್ಕೊಂಡ್ವಿ. ಅಲ್ಲಿಂದ ಮುಂದೆ ಪಾರ್ವತಮ್ಮನವರಿಗೆ ನಮಸ್ಕಾರ ಮಾಡಿ, ಪುನೀತ್ ರಾಜ್ಕುಮಾರ್ ಸರ್ಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ನಿಂತಿದ್ದು. ಅಲ್ಲೊಬ್ಬರು ರಾಜ್ಕುಮಾರ್ ಅಭಿಮಾನಿಗಳು ನಮ್ಮ ಜಗ್ಗಿಗೆ ಒಂದು ಫೋಟೋ ತೆಗೆದುಕೊಡಪ್ಪ ಅಂತಂದರೆ, ಫೋಟೋ ಯಾಕೆ, ನನ್ನ ಕೈಯಲ್ಲೇ ಯಾವ ಥರ ವೀಡಿಯೋ ಬೇಕಾದ್ರೂ ಮಾಡ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಅವರನ್ನು ಬಿಟ್ಬಿಟ್ಟು ಬೇರೆ ಕಡೆಗೆಲ್ಲ ವೀಡಿಯೋ ಮಾಡ್ತಾ ತಿರ್ಕೊಂಡ್ರು. ಆ ಯಪ್ಪ ಪೋಸ್ ಕೊಡೋದು ಬಿಟ್ಬಿಟ್ಟು ರಾಜ್ಕುಮಾರಣ್ಣ ನೋಡಿಕೊಂಡು ಮೊದಲು ಮೊಬೈಲ್ ಕೊಟ್ಟರು ಸಾಕು ಅಂದ್ಕೊಂಡು ನಿಂತಿದ್ದರು. ಅಲ್ಲಿಂದ ಹೊರಗಡೆ ಬಂದು ಅಪ್ಪು ಕ್ಯಾಂಟೀನಲ್ಲಿ ಬಿಸಿ ಬಿಸಿ ಇಡ್ಲಿ ತಿಂದ್ಕೊಂಡು ಅಲ್ಲೇ ಇದ್ದಂಥ ನಮ್ಮ ಅಂಬರೀಷ್ ಅಣ್ಣವ್ರನ್ನ ನೋಡಿಕೊಂಡು ಆಶೀರ್ವಾದ ಪಡ್ಕೊಂಬರ್ಬೇಕು ಅಂತೇಳಿ ಅಂಬರೀಷ್ ಅಣ್ಣನ ಆಶೀರ್ವಾದ ತಗೊಳ್ಳೋಕ್ಕೆ ಅಂತಂದ್ಬಿಟ್ಟು ನಾವು ಹೋದೆವು. ಇಲ್ಲಿ ಅಂಬರೀಷ್ ಅಣ್ಣನವರ ಆಶೀರ್ವಾದವನ್ನು ಕೂಡ ನಾವು ಪಡ್ಕೊಂಡ್ವಿ. ಅಲ್ಲಿಯೇ ಇದ್ದಂಥ ಒಬ್ಬರು ಕಲಾವಿದರು ನಮ್ಮ ಕಣ್ಣಿಗೆ ಬೀಳ್ತಾರೆ. ಅವ್ರು ಬರಿತಾ ಇರೋದು ಪೆನ್ಸಿಲಿಂದ ಬರಿತಾಯಿದ್ರು ಕೂಡ ಆ ಒಂದು ಸುಂದರ ಒಂದು ಕಲೆ ನಮಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ನಾವು ಹೊರಗಡೆ ಬಂದ್ವಿ.
ಸರ್, ಇಲ್ಲಿರೋ ಎರಡು ದೇವ್ರನ್ನ ಹೆಂಗೋ ನೋಡಿದ್ರೆ ಇನ್ನೊಂದು ದೇವ್ರು ಯಾವಾಗ ಸರ್ ನೋಡೋದು?
ಇನ್ನೊಂದು ದೇವರು ಎಲ್ರಿಗೂ ಗೊತ್ತು, ವಿಷ್ಣುವರ್ಧನ್ ಸಾರು. ಆ ದೇವ್ರನ್ನ ಅಲ್ಲಿಗೆ ಹೋಗ್ಬಿಟ್ಟು ನೋಡಬೇಕು ಅಂತೇನಿಲ್ಲ. ನಾವು ಮೂರು ಜನನು ಇಲ್ಲಿಂದನೇ ಅವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ಬಿಡೋಣ. ನೀವೆಲ್ಲ ಸೇರಿಕೊಂಡು ಆ ವಿಷ್ಣುವರ್ಧನ್ ಸರ್ಗೆ ನಮಸ್ಕಾರ ಮಾಡ್ರಿ. ಮೂರು ದೇವರುಗಳ ಆಶೀರ್ವಾದ ಪಡೆದಾಯಿತು. ಇನ್ನೇನಿದ್ರೂ ನಮಗೆ ಕರ್ನಾಟಕದ ಜನತೆಯ ಆಶೀರ್ವಾದ ಬೇಕು. ನಮ್ಮ ಕ್ವಾಟ್ಲೆ ಗ್ಯಾಂಗ್ನ ವೆಬ್ ಸೀರೀಸ್ ಸದ್ಯದಲ್ಲೇ ಶುರುವಾಗಲಿದೆ. ಅದನ್ನು ನೋಡಿ ನಮ್ಮೆಲ್ಲರನ್ನು ಬೆಳೆಸಬೇಕು. ನಿಮ್ಮ ಆಶೀರ್ವಾದ ಸದಾ ಇರಬೇಕು. ಧನ್ಯವಾದಗಳು. ಜೈ ಕರ್ನಾಟಕ.